ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗಲ್ಲಿ ಒಂದು ಉಸ್ಲಿ ಐಟಮ್ ಇರುತ್ತೆ ಮತ್ತು dmart haul ಇರುತ್ತೆ. ಬನ್ನಿ ಮೊದಲು ಉಸ್ಲಿನ ನೋಡ್ಕೊಂಬರೋಣ ಯಾವ ರೀತಿ ಮಾಡೋದು ಅಂತ. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಆಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಇಲ್ಲಿ ನಾಲ್ಕರಿಂದ ಐದು ತೊಗೊಂಡಿದ್ದೀನಿ ಒಣ ಹಸಿರು ಮೆಣಸಿನ್ಕಾಯಿನ. ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಮಾಡ್ಕೊತಿರೋದು ಉಸ್ಲಿ, ಅಂದರೆ ಕಾಳು ಇರೋದು ಮುಕ್ಕಾಲು ಕೆ ಜಿಯಷ್ಟು. ಅದರಿಂದ ಇಷ್ಟು ಐಟಮ್ನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಅಪೇಕ್ಷೆ ಮೇರೆಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಆದರೆ ನಾನು ನಾನು ಹೇಳೋ ರೀತಿ, ನಾನು ಹೇಳೋ ಇದರಲ್ಲಿ ಫಾಲೋ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಒಂದೂವರೆ ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಎರಡೂವರೆ ಇಂಚಷ್ಟು ಶುಂಠಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದ್ರ ಬದಲು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಡೈರೆಕ್ಟಾಗಿ ಬೇಕಾದರೂ ಹಾಕ್ಕೋಬೋದು. ಆದರೆ ನಮ್ಮನೇಲಿ ಯಾವಾಗಲೂ ಮಾಡೋದು ಇದೇ ರ ಇದೇ ರೀತಿಯೇ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದೆಲ್ಲ ಯೂಸ್ ಮಾಡಲ್ಲ. ಇದು ಯಾವ ರೀತಿ ಇರುತ್ತಲ್ಲ ನೋಡ್ತಾ ಇದ್ದೀರಲ್ಲ, ಅದೇ ರೀತಿ ಮಾಡೋದು. ನಿಮ್ಗೆ ಏನಾದ್ರು ಖಾರ ಹೆಚ್ಚು ಕಮ್ಮಿ ಅಂತ ಅನಿಸಿದ್ರೆ ತೆಗ್ದು ಇಟ್ಬಿಟ್ಟು ಆಮೇಲೆ ತಿನ್ಬೋದು. ಈಗ ಮುಕ್ಕಾಲು ಕೆ ಜಿಯಷ್ಟು ಅವರೆಕಾಳನ್ನ ಹಾಕ್ಕೊಂಡಿದ್ದೀನಿ. ಅವರೆಕಾಳನ್ನ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಏನಿಲ್ಲ ಅಂದ್ರೂ ಏಳರಿಂದ ಎಂಟು ನಿಮಿಷ ಫ್ರೈ ಮಾಡಬೇಕು. ಏಳರಿಂದ ಎಂಟು ನಿಮಿಷ ಫ್ರೈ ಮಾಡೋ ಡ್ಯೂರೇಷನಲ್ಲಿ ನೀವು ಮೆಂತ್ಯದ ಕಾಳನ್ನ ಜಜ್ಜಿ ಇಟ್ಕೊಂಡಿರ್ಬೇಕು, ಅಂದರೆ ಕ್ರಷ್ ಮಾಡಿ ಇಟ್ಕೊಂಡಿರಬೇಕು ಒಂದು ಅರ್ಧ ಸ್ಪೂನಷ್ಟು. ಇದೇ ಮೇನ್ ಇಂಗ್ರೀಡಿಯೆಂಟು. ಮೆಂತ್ಯದ ಕಾಳು ಅಥವಾ ಮೆಂತ್ಯದ ಸೊಪ್ಪು ಎರಡು ಬೇಕಾದ್ರೂ ಹಾಕ್ಕೋಬೋದು. ಇಷ್ಟಕ್ಕೆ ಒಂದು ಇಡೀ ಮೆಂತ್ಯದ ಸೊಪ್ಪು ಹಾಕ್ಕೋಬೋದು. ನಾನಿಲ್ಲಿ ಮೆಂತ್ಯದ ಕಾಳು ಹಾಕ್ಕೊತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಮೆಂತ್ಯದ ಸೊಪ್ಪು ತಂದಿರಲ್ವಲ್ಲ, ಆದ್ದರಿಂದ ಮೆಂತ್ಯದ ಕಾಳು ಹಾಕ್ಕೊತಾ ಇದ್ದೀನಿ. ಮೆಂತ್ಯದ ಕಾಳು ಹಾಕೋಕ್ಕೆ ಮುಂಚೆ ಎರಡು ಈ ರೀತಿ ದಪ್ಪ ದಪ್ಪಗೆ ಹೆಚ್ಚಿರೋ ಅಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈ ಈರುಳ್ಳಿ ಎಲ್ಲನೂ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಬೇಕು. ನಾನು ಹೇಳಿದ್ನಲ್ಲ ಟೋಟಲ್ ಏಳರಿಂದ ಎಂಟು ನಿಮಿಷ ಅಂತ. ಅದ್ರ ಜೊತೆ ಇದೂ ಸೇರಿಕೊಂಡಿರುತ್ತೆ. ಇಲ್ಲಿ ಇದೆಲ್ಲನೂ ಫುಲ್ ಹೈ ಫ್ಲೇಮಲ್ಲೇ ಮಾಡ್ಕೊತಾ ಇರೋದು. ಈಗ ಟ್ರಾನ್ಸ್ಪರೆಂಟ್ ಆಗಿದೆ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿರೋ ಕ್ಲಿಪ್ಪಿಂಗು ಹೊರ್ಟೋಗ್ಬಿಟ್ಟಿದೆ, ಅದರಿಂದ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಅರ್ಧ ಅರ್ಧ ಸ್ಪೂನಷ್ಟು ಈ ಥರ ಕ್ರಷ್ ಮಾಡಿರೋಂಥ ಕಾಳು ಹಾಕ್ಕೊಬೇಕು. ಮೆಂತ್ಯದ ಕಾಳನ್ನ ಹಾಕ್ಕೋಬೇಕು. ಕ್ರಷ್ ಮಾಡಿರಬೇಕು, ಮಿಕ್ಸಿ ಗಿಕ್ಸಿಲೆಲ್ಲ ಹಾಕ್ಕೊಂಡಿರಬಾರ್ದು, ಹಾಗೆ ಹಾಕಬೇಕು. ಮಿಕ್ಸಿಲಿ ಸಣ್ಣ ಜಾರಲ್ಲಿ ಹಾಕಿದ್ರು ಇಷ್ಟು ಸಣ್ಣ ಸಣ್ಣದು ಗ್ರೈಂಡ್ ಆಗಲ್ಲ, ಆದ್ದರಿಂದ ಹೇಳ್ತಾ ಇದ್ದೀನಿ. ಈ ಇದು ಕುಟಾಣಿ ಅಂತ ಅಂತಾರಲ್ಲ, ಅದರಲ್ಲಿ ಕ್ರಷ್ ಮಾಡಿ ಹಾಕ್ಕೊಂಡಿರೋದು. ಸ್ವಲ್ಪ ಕಾಳು ಕಾಳಿದ್ರೂ ಪರವಾಗಿಲ್ಲ, ಅದ್ರ ಜೊತೆ ಮಿಕ್ಸ್ ಆಗ್ತಾಯಿದ್ರೆ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ, ಒಂದು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ನಾಯ್ಸ್ ಕೇಳಿಸ್ತಿರ್ಬೋದು. ಇದು ಕಾಲೇಜ್ ಇದೆ, ಕಾಲೇಜಲ್ಲಿ ಏನೋ ಸ್ಫೂರ್ತಿ ಫಂಕ್ಷನ್ ಇದೆ, ಅದರಿಂದ ಈಗ ನೀರು ಹಾಕ್ಕೊಂಡಿದ್ದೀನಿ. ಮುಳುಗಷ್ಟು ನೀರು ಹಾಕ್ಕೋಬೇಕು, ನೋಡ್ಬಿಟ್ಟು ಹಾಕ್ಕೋಬೇಕು. ತುಂಬ ಸಾರಾಗುತ್ತೆ, ಸಾರು ಥರ ಎಲ್ಲ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಮುಳುಗಷ್ಟು ನೀರು ಹಾಕ್ಕೊಂಡು ಬಿಡಬೇಕು. ಇದಾದಮೇಲೆ ಕಾಯಿ ಹಾಕ್ಕೊಬೇಕು.
ಅಂದರೆ ಇಲ್ಲಿ ಇದು ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ತುರಿದು ಇಟ್ಕೊಂಡಿದ್ದೀನಿ. ನಾನು ಲಾಸ್ಟ್ ವ್ಲಾಗ್ಸ್ಗಳಲ್ಲೆಲ್ಲ ನಾನು ನಿಮ್ಗೆ ಹೇಳಿದ್ದೀನಿ. ಅರ್ಧ ಹೋಳಷ್ಟು ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಮತ್ತು ಅದೇ ರೀತಿ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕು. ಸಣ್ಣದಾಗಿ ಹೆಚ್ಚಲಿಲ್ಲ ಅಂತಂದರೆ ನಾರು ನಾರು ಥರ ಸಿಗುತ್ತೆ ನೋಡಿ. ಈ ರೀತಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕು, ಆವಾಗ ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಈಗ ಏನಾದ್ರು ನೀರು ಹೆಚ್ಚು ಕಮ್ಮಿ ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ಬರೆಸ್ತೀನಿ. ನಮ್ಮ ಕುಕ್ಕರ್ ಸೆಟ್ಟಾಗಿ ಸೆಟ್ಟಾಗಿರೋದು ಬಂದು ಮೂರು ವಿಷಲ್ಗೆ, ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಇದು ಮೂರು ವಿಷಲ್ ಕೂಗಿದ ತಕ್ಷಣ ಪ್ರೆಷರ್ ಬಿಟ್ಟು ಆದಮೇಲೆ ನಮಗೆ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಇದು ಚಪಾತಿಗೆ, ಪೂರಿಗೆ, ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಸೀಸನ್ನಲ್ಲಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಪ್ರೊಸೀಜರಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀವು ಇದ್ರ ಬದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಬೇಕು ಅಂತ ಹಾಕಲೇಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಅದು ಜಾಸ್ತಿ ಇದಿರುತ್ತೆ, ಒಂಥರ ಹಾರ್ಶಾಗಿರುತ್ತೆ ಅದೆಲ್ಲ ಫ್ಲೇವರು. ಇದೆಲ್ಲ ತುಂಬ ಲೈಟ್ ಫ್ಲೇವರ್ ಇರುತ್ತೆ. ಒಂದಿನ ಬಿಟ್ಕೊಂಡು ಕಾಯಿಸ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಈ ಇದನ್ನು ನಾನು ಇವಾಗ ಉಸ್ಲಿನ ಬಂದು ನಾನು ದೋಸೆ ಜೊತೆ ಸರ್ವ್ ಮಾಡಿದ್ದೀನಿ. ಇದು ಇದು ಇದಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈಗ ಬನ್ನಿ ಹಾಲ್ನ ನೋಡ್ಕೊಂಬರೋಣ.
ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ನನ್ನ ಮಕ್ಳಿಗೆ ಬಟ್ಟೆ ತಂದಿರೋದನ್ನ ತೋರಿಸ್ತೀನಿ. ಇದು ನನ್ನ ಮಗಳ ತಂದಿರೋದು. ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ತಂದಿದ್ದೀನಿ. ಇಲ್ಲೆಲ್ಲ ಬಟನ್ಸ್ಗಳಿದ್ದಾವೆ, ಬೆಲ್ಟ್ ಕೊಟ್ಟಿದ್ದಾರೆ. ಹಿಂದೆಗಡೆ ಮಾಮೂಲಿ ಈ ಥರ ಇದೆ. ಇದು ಇದು ಇದಿಷ್ಟೇ ಬಂದಿದೆ ಇದು ಫ್ರೆಂಡ್ಸ್. ಇದ್ರದ್ದು ಒಳಗಡೆ ಒಂದು ಟೀ ಶರ್ಟ್ ಅಥವಾ ಏನಾದರೂ ಹಾಕೋಣ ಅಂತ ತಗೊಂಡಿದ್ದೀವಿ. ಒಂದು ಈ ಥರನೂ ಬೇಕಾದರೂ ಹಾಕೋಬೋದು, ಆ ಜೊತೆಗೆ ಟೀ ಶರ್ಟ್ಸ್ ಜೊತೆಗೆ ಬೇಕಾದರೂ ಹಾಕೋಬೋದು. ಅದಕ್ಕೋಸ್ಕರ ಒಂದು ಟಾಪ್ ಥರ, ಅಂದರೆ ಕುರ್ತಾ ಟೈಪ್ ಟಾಪ್ ಬರುತ್ತಲ್ಲ, ಆ ಥರದ್ದೊಂದು ತೊಗೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರದ್ದು ತೊಗೊಂಬಂದಿದ್ದೀನಿ ನನ್ನ ಮಗಳಿಗೆ. ಬೆಲ್ ಸ್ಲೀವ್ಸ್ ಇದೆ, ಇಲ್ಲಿ ಇದಿದೆ, ಮತ್ತು ಹಿಂದೆಗಡೆ ಬಟನ್ ಕೊಟ್ಟಿದ್ದಾರೆ. ಇದು ರೇಟ್ ಬಂದು one ninety nine friends, one ninety nine. ಒಂಥರ ಚೆನ್ನಾಗಿದೆ, ಫ್ಲೋಯಿ ಫ್ಲೋಯಿ ಆಗಿ ಕಾಣಿಸುತ್ತೆ. ನನಗಿಷ್ಟ ಆಯಿತು, ಅದಕ್ಕೆ ತಗೊಂಡೆ. ಮತ್ತು ಇದು ಬಂದು ಇದ್ರ ರೇಟ್ ಬಂದು ತ್ರೀ ನೈಂಟಿ ನೈನ್ ಫ್ರೆಂಡ್ಸ್. ನೋಡಿ, ತ್ರೀ ನೈಂಟಿ ನೈನ್ ಫ್ರೆಂಡ್ಸ್ ಇದು. ಇದೆರಡು ನನ್ನ ಮಗಳಿಗೆ ತೊಗೊಂಡಿದ್ದೀವಿ ಹಬ್ಬಕ್ಕೆ ಅಂತ.
ಮತ್ತು ನನ್ನ ಮಗನಿಗೆ ಇದೊಂದು ಕಾರ್ಗೋಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇಲ್ಲೆಲ್ಲ ಜೇಬ್ಗಳೆಲ್ಲ ಬಂದಿದೆಯಲ್ಲ ಆ ಥರದ್ದು, ಹಿಂದೆಗಡೆ ಈ ಥರ ಇದೆ. ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದೇ ತೊಗೊಂಡಿದ್ದೀವಿ. ಇದ್ರ ರೇಟ್ ಬಂದು six twenty nine friends, six twenty nine. Like ಆಯಿತು. ಇದ್ರ ಜೊತೆಗೆ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಹಾಕೊಂಡು ನೋಡಿದ್ದಾನೆ, ಅಲ್ಲೂ ಟ್ರಯಲೆಲ್ಲ ಇದೆ, ಹಾಕೊಂಡು ನೋಡಿದ್ದಾನೆ. ಸ್ವಲ್ಪ ದೊಡ್ಡದಾಗಿದೆ, ಸ್ವಲ್ಪ ದೊಡ್ಡದಾಗಿ ಇರಲಿ ಅಂತ ತೊಗೊಂಡಿದ್ದೀವಿ. ಇದೊಂದು ಪ್ಯಾಂಟ್ ಆಯಿತು. ಮತ್ತು ಕಾರ್ಗೋಸ್ ಥರನೇ ಇನ್ನೊಂದು ಗ್ರೀನ್ ಪ್ಯಾಂಟ್ ತೊಗೊಂಡಿದ್ದೀವಿ. ಈ ಥರದ ಕಲರೇ ಇರಲಿಲ್ಲ ಅವನ ಹತ್ರ, ಅದಕ್ಕೆ ಈ ಥರದ್ದು ಒಂದು ತೊಗೊಂಡಿದ್ದೀವಿ. ಇಲ್ಲಿ ಎಲಾಸ್ಟಿಕ್ ಬಂದಿದೆ, ಎಲಾಸ್ಟಿಕ್ಕು, ಇಲ್ಲಿ ಜೇಬು ಎಲ್ಲ ಬಂದಿದೆ. ಹಿಂದೆಗಡೆ ಈ ಥರ ಇದೆ. ಇದು ಅಷ್ಟೇ. ಇದು ಬಂದು four ninety nine friends, four ninety nine. ಈ ಕಲರೇ ಇರಲಿಲ್ಲ, ಅವನು ಇದರಲ್ಲೇ ಕೊಡಿಸಿರಲೇ ಇಲ್ಲ ಈ ಕಲರ್ನ. ನನಗೂ ಇಷ್ಟ ಆಯಿತು. ಸ್ವಲ್ಪ ಕಾಟನಿ ಬಟ್ಟೆಯಲ್ಲಿದೆ, ಅದು ಇನ್ನೊಂದೂ ಕೂಡ ಕಾಟನಿ ಬಟ್ಟೆನೇ ಇದೆ, ಅದಕ್ಕೋಸ್ಕರ ಎರಡು ತೊಗೊಂಡಿದ್ದೀವಿ. ಯೂಶ್ವಲಾಗಿ ಜೀನ್ಸ್ ತೊಗೊತಾನೆ ಇರ್ತೀವಿ ಅವನಿಗೆ. ಬ್ಲೂ ಅಲ್ಲಿ ಇದ್ದೇ ಇರುತ್ತೆ, ಮತ್ತು ಬ್ಲ್ಯಾಕಲ್ಲೂ ಇರುತ್ತೆ. ಈ ಕಲರ್ ಇರಲಿಲ್ಲ ಅಂತ ಈ ಕಲರ್ ತೊಗೊಂಡಿದ್ದೀನಿ. ಸ್ವಲ್ಪ ಕಾಟನ್ ಇದೆ, ಕಾಟನ್ದು ಆಲ್ಮೋಸ್ಟ್ ನಾವು ಯೂಸ್ ಮಾಡಿಲ್ಲ, ಒಂದು ಎರಡು ಮೂರು ಯೂಸ್ ಮಾಡಿರ್ಬೋದೇನೋ, ತ್ರೀ ಫೋರ್ತು. ಅದಕ್ಕೋಸ್ಕರ ಇದೊಂದು ತೊಗೊಂಡಿದ್ದೀನಿ. ಅವನೇ ಅವನೇ ಒಪ್ಪಿರೋದು ಎಲ್ಲದೂ, ಅವನು ಒಪ್ಪಿಲ್ಲ ಅಂದರೆ ಹಾಕ್ಕೊಳಲ್ಲ ಈ ನಡುವೆ. ಮತ್ತು ಇದೊಂದು ಟೀ ಶರ್ಟ್ ತೊಗೊಂಡಿದ್ದೀವಿ. ಟೀ ಶರ್ಟು ಇಲ್ಲಿ ಮುಂದೆ ಬಟನ್ ಇದೆ, ಹಾಫ್ ಸ್ಲೀವ್ಸ್ ಇದೆ. ಇದು ಟೂ ನೈಂಟಿ ನೈನ್ ಫ್ರೆಂಡ್ಸ್. ಹಿಂದೆಗಡೆ ಈ ಥರ ಇದೆ. ಬಟ್ಟೆ ಚೆನ್ನಾಗಿದೆ, ಸ್ಮೂತಾಗಿದೆ. ಫ್ಯಾಬ್ರಿಕ್ ಯಾವುದು ಅಂತ ಇದರಲ್ಲಿ ಬರೆದಿಲ್ಲ, ಬಟ್ ತ್ರೀ ಸೆವೆಂಟಿ ನೈನ್ ಇರೋದು ಟೂ ನೈಂಟಿ ನೈನ್ಗೆ ಸೆಲ್ ಮಾಡ್ತಾ ಇದ್ದಾರೆ. ಸೆಲ್ಲಿಂಗ್ ಪ್ರೈಸ್ ಅಂತ ಇದೆ. ಇಲ್ಲಿ ಹಿಂದೆಗಡೆ ಫುಲ್ಲು ಈ ಥರ ಪ್ಲೇನ್ ಇದೆ ಹಿಂದೆಗಡೆ. ಇದೊಂದು ಶರ್ಟ್ ಆಯಿತು, ಟೀ ಶರ್ಟ್ ಆಯಿತು. ಮತ್ತು ಇದೊಂದು ಇದೊಂದು ಟೀ ಶರ್ಟ್ ತೊಗೊಂಡಿದ್ದಾನೆ. ಅವನಿಗೆ ಸ್ವಲ್ಪ ದೊಡ್ಡ ದೊಡ್ಡದಾಗೇ ತೊಗೊಂಡಿದ್ದೀವಿ, ಯಾಕಂದರೆ ಬೆಳೀತಾ ಇದ್ದಾನಲ್ಲ ಅದಕ್ಕೆ. ಮತ್ತು ಇದು ಕೂಡ ಹಾಫ್ ಸ್ಲೀವ್ಸು. ಇಲ್ಲಿ ಮೇಲ್ಗಡೆ ಈ ಥರ ಸ್ಟ್ರೈಪ್ಸ್ ಇದೆ ಬ್ಲೂ ಆ್ಯಂಡ್ ವೈಟಲ್ಲಿ. ಇದೊಂದು ತೊಗೊಂಡಿದ್ವಿ. ಇದು ತೀರಾ ಮೆತ್ತಗಿದೆ ಕಾಟನ್ನು. ಇದು ಕೂಡ ಟೂ ನೈಂಟಿ ನೈನ್ ಇದೆ. ಹಿಂದೆ ಪ್ಲೇನ್ ಇದೆ. ಇದು ಮೆತ್ತಗಿದೆ, ಯಾವಾಗಾದರೂ ಎವ್ರಿಡೇ ಯೂಸಲ್ಲೂ ಹಾಕೋಬೋದು, ಆ ಥರ ಇದೆ. ಮತ್ತು ಇದು ಕಾಂಬಿನೇಷನ್ ಆಗಿ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇದಕ್ಕೆ ಇದು ಕಾಂಬಿನೇಷನ್ ಆಗುತ್ತೆ ಅಂತ ಸೆಲೆಕ್ಟ್ ಮಾಡಿದ್ದೀವಿ. ಮತ್ತು ಇದಕ್ಕೆ ಯೆಲ್ಲೋಗೆ ಈ ಥರ ಗ್ರೀನ್ ಸೆಲೆಕ್ಟ್ ಮಾಡಿದ್ದೀವಿ, ಕಾಂಬಿನೇಷನ್ ಆಗುತ್ತೆ ಅಂತ. ನನ್ನ ಮಗಳಿಗೆ ಇದು ಇದು ಇದ್ರ ಜೊತೆ ಬೇಕಾದರೂ ಹಾಕೋಬೋದು, ಇಲ್ಲ ಇದು ಸಪ್ರೇಟ್ ಬೇಕಾದರೂ ಹಾಕೋಬೋದು, ಆ ಥರ ಇದೆ. ಇದು ಜೀನ್ಸ್ಗಳ ಮೇಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೊಂದು ತೊಗೊಂಡಿದ್ದೀನಿ. ಮತ್ತು ಮಿಡ್ಡಿಗಳ ಮೇಲೆಲ್ಲೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದ್ರ ಜೊತೆಗೆ ನನ್ನ ಮಗಂದು ಶೂಸ್. ಅವನಿಗೆ ಇಷ್ಟು ದೊಡ್ಡದು ಬೇಡ, ಆದರೂ ನಾವು ಒಂದು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀವಿ. ಯಾಕಂದರೆ ಅವ್ನು ಎವ್ರಿಡೇ ಏನು ಯೂಸ್ ಮಾಡಲ್ಲ, ಅಕೇಶ್ನಲ್ಲಿ ಅಷ್ಟೇ ಯೂಸ್ ಮಾಡೋದು. ಅದಕ್ಕೋಸ್ಕರ ಇದು ಇದು ಬಂದು ಫೈವ್ ಏಯ್ಟಿ ನೈನ್ ಏನೋ ಸಮಥಿಂಗ್ ಅನಿಸುತ್ತೆ, ಅಂದರೆ ಸೆಲ್ಲಿಂಗ್ ಪ್ರೈಸು. ಅದು ಒಂದು ಸಾವಿರದ ಇನ್ನೂರು ಎಷ್ಟೋ ಇತ್ತು, ತೌಸಂಡ್ ಟೂ ಹಂಡ್ರೆಡು. ಬಟ್ ಇದು ಬಂದು ನಮಗೆ ಸೆಲ್ಲಿಂಗ್ ಪ್ರೈಸ್ ಬಂದು ಫೈವ್ ಏಯ್ಟಿ ನೈನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ಈ ಹೌಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. Thanks for watching.